ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಿನ್ನೆ ನಡೆದಂಥ ಒಂದು ಭೀಕರ ಸ್ಫೋಟದಲ್ಲಿ, ಅಂದರೆ ಕೆಂಪು ಕೋಟೆಯ ಬಳಿ ನಡೆದಂಥ ಒಂದು ಭೀಕರ ಸ್ಫೋಟದಲ್ಲಿ ಒಂಬತ್ತು ಅಮಾಯಕರು ತಮ್ಮ ಪ್ರಾಣವನ್ನ ಕಳ್ಕೊಂಡ್ರೆ ಇಪ್ಪತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಇದಕ್ಕೆ ಇಡೀ ಭಾರತವೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ನಮ್ಮ ದೇಶದಲ್ಲಿ ಏನಾದರೂ ಒಂದು ಸ್ಫೋಟ ಆಯಿತು, ಅಮಾಯಕರ ಬಲಿ ಆಯಿತು, ಏನಾದರೂ ಒಂದು ಅನಾಹುತ ಆಯ್ತಂದ್ರೆ ಅದು ನೇರವಾಗಿ Pakistan ಕ್ಕೆ ನಡುಕವನ್ನು ಹುಟ್ಟು ಉಂಟು ಮಾಡುತ್ತೆ. ಮತ್ತು ಸರಿಸುಮಾರು ಒಂದರಿಂದ ಎರಡು ತಿಂಗಳುಗಳ ಕಾಲ ಇಡೀ Pakistan ಎದ್ದು ಕೂತಿರುತ್ತೆ. ನಮ್ಮ ಮೇಲೆ ಏನಾದರೂ ಅಟ್ಯಾಕ್ ಆಗ್ಬೋದಾ, ನಮ್ಮ ಮೇಲೆ ಭಾರತ ಏನಾದರೂ ದಾಳಿ ಮಾಡ್ಬೋದು ಎನ್ನುವಂಥ ಒಂದು ಆತಂಕ Pakistan ದಲ್ಲಿ ಸೃಷ್ಟಿಯಾಗತ್ತೆ. ಅಂಥದ್ದೇ ಒಂದು ಆತಂಕ ಇದೀಗ Pakistan ದಲ್ಲಿ ಸೃಷ್ಟಿಯಾಗಿದೆ. ಮತ್ತು ಭಾರತ Pakistan ದ ಮೇಲೆ ದಾಳಿ ಮಾಡುವ ಮುನ್ನವೇ ಇದೀಗ Pakistan ಕೂಡ ಭಾರತದ ಮೇಲೆ ದೊಡ್ಡದಾದಂತಹ ಗೂಬೆ ಕೂರಿಸುವಂತಹ ಕೆಲಸಕ್ಕೆ ಮುಂದಾಗಿದೆ. ಹಾಗಾದ್ರೆ ನಿನ್ನೆ ನಡೆದಂತ ಸ್ಫೋಟಕ್ಕೂ ಮತ್ತು ಇವತ್ತು Pakistan ಭಾರತದ ಮೇಲೆ ಕೂರ್ತಾ ಇರುವಂತಹ ಒಂದು ಗೂಬೆಗೂ ಏನಾದರೂ ಕಾರಣ ಇದೆಯಾ? ಯಾಕೆ Pakistan ಭಾರತದ ಮೇಲೆ ಗೂಬೆ ಕೂರಿಸ್ತಾ ಇದೆ? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಉರಿ ದಾಳಿ ಆದ ನಂತರ ಅಥವಾ ಪುಲ್ವಾಮಾ ಅಟ್ಯಾಕ್ ಆದ ನಂತರ, ಅದಾದ ನಂತರ ಪೆಹಲ್ಗಮ್ ಅಟ್ಯಾಕ್ ಆದ ನಂತರ Pakistan ಯಾವ ರೀತಿಯಲ್ಲಿ ನಡುಗಿ ಹೋಗಿತ್ತು ಅನ್ನೋದು ಕೂಡ ಇಡೀ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅದರಲ್ಲೂ ಉರಿ ಅಟ್ಯಾಕ್ ಆಗಿರ್ಬೋದು, ಪುಲ್ವಾಮಾ ದಾಳಿ ಆಗಿರ್ಬೋದು, ಅಥವಾ ನಮ್ಮ ಪೆಹಲ್ಗಾಮ್ ದಾಳಿಯ ನಂತರ ಆದಂತ ಒಂದು ಆ ಏರ್ ಸ್ಟ್ರೈಕ್, ಅದು ಬಾಲಕೋಟೆ ಸ್ಟ್ರೈಕ್ ಆಗಿರ್ಬೋದು, ಅಥವಾ ರಾವಲ್ಪಿಂಡಿ ಮೇಲೆ ಆದಂತಹ ಏರ್ ಸ್ಟ್ರೈಕ್ ಆಗಿರ್ಬೋದು. ಹೀಗೆ ಪೆಹಲ್ಗಾಮ್ ದಾಳಿ ಆದ ನಂತರ ಭಾರತ ಆಪರೇಷನ್ ಸಿಂಧೂರ್ ಎನ್ನುವಂತ ಒಂದು ಆಪರೇಷನ್ ಮುಖಾಂತರ ಇಡೀ Pakistan ದ ಸದ್ದು ಅಡಗಿಸಿದ ನಂತರ ಒಂದ್ ಕಡೆ Pakistan ಸುಮ್ಮನಾಗಿರ್ ಸುಮ್ಮನಾಗ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಇದೀಗ ನಿನ್ನೆ ಆದಂತ, ಅಂದ್ರೆ ನಮ್ಮ ದೇಶದ ರಾಜಧಾನಿಯಾಗಿರುವಂತಹ ದೆಹಲಿಯ ಕೆಂಪು ಕೋಟೆಯ ಬಳಿ ಒಂದು ಕಾರ್ ಮುಖಾಂತರ ಬ್ಲಾಸ್ಟ್ ಮಾಡಿ ಒಂಬತ್ತು ಅಮಾಯಕರ ಬಲಿ ಪಡೆದಂತ ಪ್ರಕರಣ ಇದೆಯಲ್ಲ, ಅದು ಇದೀಗ ದೇಶದಾದ್ಯಂತ ಮತ್ತೊಂದು ಕಿಚ್ಚಿಗೆ ಕಾರಣವಾಗುತ್ತಾ ಎನ್ನುವಂತ ಒಂದು ಕುತೂಹಲ ಕುತೂಹಲಕ್ಕೆ ಕಾರಣವಾಗ್ತಿದೆ. ಅಂದ್ರೆ ನಿನ್ನೆ ಆ ಡಾಕ್ಟರ್ಗಳು, ಅಂದ್ರೆ ವೈಟ್ ಕಾಲರ್ಗಳು, ವೈಟ್ ಕಾಲರ್ ಭಯೋತ್ಪಾದಕರು ನಡೆಸಿದಂತ ಆ ವೈಟ್ ಕಾಲರ್ ಡಾಕ್ಟರ್ಗಳು ಜೈಷೆ ಮೊಹಮ್ಮದ್ ಎನ್ನುವಂತ Pakistan ದ ಉಗ್ರ ಸಂಘಟನೆಯ ನಂಟನ್ನ ಮಾಡಿ ನಂಟನ್ನ ಬೆಳೆಸಿಕೊಂಡು ಭಾರತದಲ್ಲಿ ಅನಾಹುತವನ್ನು ಸೃಷ್ಟಿ ಮಾಡುವಂತ ಪ್ರಕರಣ ನಿನ್ನೆದಾಯ್ತು. ಅಂದ್ರೆ ಕಾರ್ ಮುಖಾಂತರ ಕೆಂಪು ಕೋಟೆಯ ಬಳಿ ಸ್ಫೋಟ ಮಾಡಿದಂತ ಆ ಉಗ್ರ ಬಾಂಬರ್ಗಳು ಒಂಬತ್ತು ಅಮಾಯಕರ ಬಲಿಯನ್ನ ಪಡ್ಕೊಂಡ್ರು. ಜೊತೆಗೆ ಇಪ್ಪತ್ತಕ್ಕೂ ಹೆಚ್ಚು ಜನರು ಗಾಯಾಳುಗಳಾಗಿದ್ದಾರೆ ಮತ್ತು ಅವರೆಲ್ಲ ಸರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಚಿಕಿತ್ಸೆ ಕೂಡ ಪಡಿತಾ ಇದ್ದಾರೆ. ಇದರ ನಡುವೆ ಇದೀಗ ಭಾರತ ಯಾವಾಗ Pakistan ದ ಮೇಲೆ ಸೇಡನ್ನು ತೀರಿಸಿಕೊಳ್ಳುತ್ತೆ, ಯಾವಾಗ ಭಾರತ Pakistan ದ ಮೇಲೆ ದಾಳಿ ಮಾಡುತ್ತೆ ಮತ್ತು Pakistan ದ ಹುಟ್ಟನ್ನು ಅಡಗಿಸುತ್ತೆ ಅನ್ನುವಂತ ಅನೇಕರ ಅಭಿಪ್ರಾಯಗಳು ವ್ಯಕ್ತವಾಗಿ ವ್ಯಕ್ತವಾಗುವಂತ ಒಂದು ಸಂದರ್ಭದಲ್ಲಿ Pakistan ದಲ್ಲೂ ಕೂಡ ಇವತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ಎರಡು ಸ್ಫೋಟಗಳು, ಭಯಂಕರವಾದಂತಹ ಸ್ಫೋಟಗಳು ಅಥವಾ ಎರಡು ಭಯಂಕರವಾದಂತಹ ಭಯೋತ್ಪಾದಕ ಚಟುವಟಿಕೆಗಳು ನಡೆದವು. ಅದರಲ್ಲಿ ಮೊದಲನೇದಾಗಿ Pakistan ದಲ್ಲಿ ಹನ್ನೆರಡು ಮೂವತ್ತೊಂಬತ್ತರ ಸಮಯದಲ್ಲಿ ಇಸ್ಲಾಂ ಇಸ್ಲಾಮಾಬಾದ್ನ ಒಂದು ಕೋರ್ಟ್ ಆವರಣದಲ್ಲಿ ಕಾರ್ ಬಾಂಬರ್ ಒಂದು ಸ್ಫೋಟಗೊಂಡು ಅಥವಾ ಕಾರ್ ಸ್ಫೋಟಗೊಂಡು ಅಂದ್ರೆ ಕಾರ್ ಬಾಂಬರ್ ಸ್ಫೋಟ ಆಗಿ ಹನ್ನೆರಡಕ್ಕೂ ಹೆಚ್ಚು ಜನರು ಬಲಿ ಬಂದ್ರೆ ಮರಣವನ್ನು ಹೊಂದಿದ್ರೆ ಮೂವತ್ತಕ್ಕೂ ಹೆಚ್ಚು ಜನರು ಅಲ್ಲಿ ಸಾವನ್ನಪ್ಪಿದ್ದಾರೆ. ಹಾಗಾಗಿ ನಿನ್ನೆ ಭಾರತದಲ್ಲಿ ಅಟ್ಯಾಕ್ ಆಗುತ್ತೆ, ಇವತ್ತು Pakistan ದಲ್ಲಿ ಸುಸೈಡ್ ಸುಸೈಡ್ ಕಾರ್ ಬಾಂಬರ್ ಸ್ಫೋಟಗೊಂಡು ಹನ್ನೆರಡು ಜನರು ಸಾವನ್ನಪ್ಪಿದರೆ ಸಾವನ್ನಪ್ಪಿದ್ರೆ ಮೂವತ್ತಕ್ಕೂ ಹೆಚ್ಚು ಜನರು ಅಲ್ಲಿ ಗಾಯಗೊಂಡಿದ್ದಾರೆ. ಅದಾದ ನಂತರ Pakistan ಮತ್ತು ಅಫ್ಘಾನಿಸ್ತಾನದ ಬಾರ್ಡರ್ನಲ್ಲಿರುವಂತಹ ವನ ಎನ್ನುವಂತ ಒಂದು ಜಾಗದಲ್ಲಿ ವನ ಎನ್ನುವಂತ ಒಂದು ಜಾಗದಲ್ಲಿ ಅಫ್ಘಾನಿಸ್ತಾನದ ಮಿಲಿಟೆಂಟ್ಗಳು Pakistan ದ ಈ ಕೆಡೆಟ್ ಕಾಲೇಜಿನ ಮೇಲೆ ದಾಳಿ ಮಾಡಿ ಅಲ್ಲಿ ಅನೇಕರನ್ನ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ. ಅಂದ್ರೆ ಕಾಲೇಜ್ ಸ್ಟೂಡೆಂಟ್ಗಳನ್ನ, ಅನೇಕ ಕಾಲೇಜ್ ವಿದ್ಯಾರ್ಥಿಗಳನ್ನ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ. ಅದು ಕೂಡ Pakistan ಕ್ಕೆ ಹೇಳ ತೀರಂತ ನೋವು ಉಂಟು ಮಾಡಿದೆ. ಇದರ ಬೆನ್ನಲ್ಲೇ ಯಾವಾಗ ಭಾರತ ಅಂದ್ರೆ ನಿನ್ನೆ ಭಾರತದಲ್ಲಿ ಅಟ್ಯಾಕ್ ಆದ ನಂತರ Pakistan ಇನ್ನು ಒಂದು ತಿಂಗಳ ಮಲಗಲ್ಲ. Pakistan ದ ಪ್ರಧಾನಮಂತ್ರಿ ಆಗಿರ್ಬೋದು, Pakistan ದ ಸಚಿವರಾಗಿರ್ಬೋದು, Pakistan ದ ಜನ ಎಲ್ಲೋ ನಮ್ಮ ಮೇಲೆ ದಾಳಿ ಆಗುತ್ತೆ ಅನ್ನುವಂಥ ಭಯದಲ್ಲಿರುವಾಗ Pakistan ದ ಪ್ರಧಾನಮಂತ್ರಿ ಮತ್ತೊಂದು ಕುತಂತ್ರ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಇದೀಗ ಭಾರತದ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ನೋಡಿ, ನಿನ್ನೆ ಆದಂತಹ ಭಯೋತ್ಪಾದಕ ಚಟುವಟಿಕೆ ಇದೆಯಲ್ಲ ಭಾರತದಲ್ಲಿ, ಅಂದ್ರೆ ವೈಟ್ ಕಾಲರ್ ಡಾಕ್ಟರ್ಗಳು ನಡೆಸಿದಂತಹ ಈ ಭಯೋತ್ಪಾದಕ ಚಟುವಟಿಕೆಯನ್ನ ಹೇಗೆ ಭಾರತ ಮಟ್ಟ ಹಾಕಬೇಕು, ಹೇಗೆ ಎಲ್ ಯಾವೆಲ್ಲ ಒಂದು ಕಾರ್ಯತಂತ್ರವನ್ನ ರೂಪಿಸಬೇಕು ಎನ್ನುವಂತ ಯೋಚನೆಯಲ್ಲಿದ್ದರೆ ಇವತ್ತು ಅಮಿತ್ ಶಾ ಅವರು ಕ್ಯಾಬಿನ್ ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆ ಉನ್ನತ ಮಟ್ಟದ ಸಚ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರೆ. ನಾಳೆ ಪ್ರಧಾನಮಂತ್ರಿಯವರು ಭಾರತಕ್ಕೆ ಬಂದು ಆ ಸೆಕ್ಯೂರಿಟಿ ಮೀಟಿಂಗ್ ಅಂದ್ರೆ ಕ್ಯಾಬಿನೆಟ್ ಸೆಕ್ಯೂರಿಟಿ ಮೀಟಿಂಗ್ ಅನ್ನು ಮಾಡ್ತಾರೆ. ಅದು ಕ್ಯಾಬಿನೆಟ್ ಸಚಿವರ ಜೊತೆ ಮತ್ತು ಅಧಿಕಾರಿಗಳ ಜೊತೆ, ಆ ಹೀಗೆ ಅನೇಕ ದೊಡ್ಡ ದೊಡ್ಡ ಅಧಿಕಾರಿಗಳ ಜೊತೆ, ಅದು ಸೈನಿಕರ ಜೊತೆ, ಹೀಗೆ ಅಧಿಕಾರಿ ಅಧಿಕಾರಿಗಳು ಅಧಿಕಾರಿಗಳ ಜೊತೆ ನಮ್ಮ ಸೆಕ್ಯೂರಿಟಿಯ ಬಗ್ಗೆ ಒಂದು ಮೀಟಿಂಗ್ ಅನ್ನು ಮಾಡ್ತಾರೆ. ಅಂದ್ರೆ ಸೆಕ್ಯೂರಿಟಿ ಮೀಟಿಂಗ್ ಕರೆಯೋದೇ ಅಪರೂಪಕ್ಕೆ ಆಗುತ್ತೆ. ಅಂದ್ರೆ ಪಹಲ್ಗಾಮ್ ದಾಳಿಯ ವೇಳೆ ಕರೆಯಲಾಗಿತ್ತು, ಈ ನಾಳೆ ಕರೆಯಲಾಗಿದೆ. ಹೀಗೆ ಅನೇಕ ನಮ್ಮ ದೇಶದ ಭದ್ರತಾ ವ್ಯವಸ್ಥೆಯ ಒಂದು ವಿಷಯಕ್ಕೆ ಬಂದಾಗ ಆ ಕ್ಯಾಬಿನೆಟ್ ಮೀಟಿಂಗ್ ಆನ್ ಸೆಕ್ಯೂರಿಟಿ ಅಂತ ಕರೀತಾರೆ, ಕ್ಯಾಬಿನೆಟ್ ಮೀಟಿಂಗ್ ಆನ್ ಸೆಕ್ಯೂರಿಟಿ ಅಂತ ಕರೀತಾರೆ. ಅದನ್ನ ಆ ಒಂದು ಆ ಸಮಾಲೋಚನೆ ಕೂಡ ಮಾಡ್ತಾರೆ. ಮುಂದಿನ ನಾವು ಯಾವ ಹಂತದ ಕಾರ್ಯಕ್ರಮ ಮತ್ತು ನಮ್ಮ ಯಾವ ಕಾರ್ಯಾಚರಣೆ ಮಾಡ್ಬೇಕು ಅನ್ನುವಂಥ ವಿಷಯದಲ್ಲಿ ಕರೀತಾರೆ. ಇದರ ಬೆನ್ನಲ್ಲೇ ಇದೀಗ ಭಯಗೊಂಡಂತ Pakistan, ಇಲ್ಲ ಮೋದಿ ಮತ್ತು ನಮ್ಮ ಬಾ ಅಂದ್ರೆ ಭಾರತ ಏನೋ ನಮ್ಮ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತೆ, ಯಾಕಂದ್ರೆ ಜೈಷೆ ಮೊಹಮ್ಮದ್ ಎನ್ನುವಂತ ಒಂದು ಸಂಘಟನೆಯ ಮೂಲವೇ ಆ Pakistan ಆಗಿದೆ, ಅದು ಎಲ್ರಿಗೂ ಗೊತ್ತಿರುವಂತ ವಿಷಯ. ಆದ್ರೆ ಭಾರತ ಯಾವುದಕ್ಕೂ ಹಿಂಜರಿಯಲ್ಲ, ನಮ್ಮ ಮೇಲೆ ಅಟ್ಯಾಕ್ ಮಾಡುವಂತ ಎಲ್ಲಾ ಒಂದು ಮುನ್ಸೂಚನೆ ಇದೆ ಎನ್ನುವಂತ ಕಾರಣಕ್ಕಾಗಿ Pakistan ದಲ್ಲಿ ಆದಂತ ಇವತ್ತು ಹನ್ನೆರಡು ಮೂವತ್ತೊಂಬತ್ತಕ್ಕೆ ಆದಂತ ಒಂದು ಕಾರ್ ಬಾಂಬ್ ಸ್ಫೋಟ ಇದೆಯಲ್ಲ, ಅದನ್ನೇ ಅದನ್ನೇ ಮೂಲವಾಗಿಸಿಕೊಂಡು ಭಾರತವೇ ಈ ಸ್ಫೋಟಕ್ಕೆ ಕಾರಣ ಎನ್ನುವಂತ ಮಾತನ್ನ Pakistan ದ ಪ್ರಧಾನಮಂತ್ರಿಯವರು ಹೇಳ್ತಾರೆ. ಯಾವುದೋ ಒಬ್ಬ ಸಂಘಟನೆಯೋ ಯಾವುದೋ ಒಬ್ಬ ಆ ಒಂದು ರೋಡ್ ಸೈಡ್ ಆಡುವಂತ ವ್ಯಕ್ತಿ ಆದ್ರೆ ಅದನ್ನ ಏನೋ ಅನ್ಬೋದಿತ್ತು. ಅದೇ Pakistan ದ ಪ್ರಧಾನಮಂತ್ರಿಯವರು Pakistan ದಲ್ಲಿ ಆದಂತಹ ಭಯೋತ್ಪಾದಕ ಚಟುವಟಿಕೆ ನೇರವಾಗಿ ಭಾರತದ ಕಾರಣ, ಡೆಲ್ಲಿಯೇ ಕಾರಣ ಎನ್ನುವಂತ ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಸ್ಫೋಟಕ ಹೇಳಿಕೆ ಅಲ್ಲ, ಇದು ಕುತಂತ್ರದ ಹೇಳಿಕೆ ಅಂತ ಹೇಳ್ಬಹುದು. ಜೊತೆಗೆ ಅವರು ಆಡ್ ಮಾಡ್ತಾರೆ, Pakistan ದಲ್ಲಿ ಆದಂತ ಎರಡು ದೊಡ್ಡ ಚಟುವಟಿಕೆ, ಎರಡು ಭಯೋತ್ಪಾದಕ ಚಟುವಟಿಕೆ. ಒಂದು ಇಸ್ಲಾಮಾಬಾದ್ನ ಕೋರ್ಟ್ ನಲ್ಲಿ ಹನ್ನೆರಡು ಮೂವತ್ತೊಂಬತ್ತರ ಸುಮಾರಕ್ಕೆ ಆದಂತ ಮಠ ಮಠ ಮಧ್ಯಾಹ್ನ ಹನ್ನೆರಡು ಮೂವತ್ತೊಂಬತ್ತರಕ್ಕೆ ಮೂವತ್ತೊಂಬತ್ತರ ಸಮಯಕ್ಕೆ ಆದಂತಹ ಒಂದು ಕಾರ್ ಬಾಂಬ್ ಸ್ಫೋಟದಲ್ಲಿ ಹನ್ನೆರಡು ಜನ ಸಾವಿಗೂ ಭಾರತ ಕಾರಣ, ಅಂದ್ರೆ ದೆಹಲಿಯೇ ಕಾರಣ. ಜೊತೆಗೆ Pakistan ಮತ್ತು ಅಫ್ಘಾನಿಸ್ತಾನದ ಗಡಿಯಲ್ಲಿ ಗಡಿಯ ನಡುವೆ ಆ ವನ ಎನ್ನುವಂತ ಒಂದು ಸ್ಥಳದಲ್ಲಿ ಅಫ್ಘಾನಿಸ್ತಾನದ ಮಿಲಿಟೆಂಟ್ಗಳು Pakistan ದ ಕೆಡೆಟ್ ವಿದ್ಯಾರ್ಥಿಗಳನ್ನ ಒತ್ತೆಯಾಳೆ ಆಗಿಟ್ಕೊಂಡು ಅದನ್ನ ಹಿಂಸಿಸುವುದಕ್ಕೂ ಕೂಡ ಭಾರತವೇ ಕಾರಣ. ಭಾರತದ ಭಯೋತ್ಪಾದಕರು ಬಾಯ ಭಾರತದ ಒಂದು ಇನ್ಫ್ಲೂಯೆನ್ಸ್ ಇಂದ ಇಲ್ಲಿ Pakistan ದಲ್ಲಿ ನಮ್ಮನ್ನ ಡಿಸ್ಟೆಬಿಲೈಸ್ ಮಾಡಲಿಕ್ಕೆ ಅವರು ಹುನ್ನಾರವನ್ನು ಮಾಡ್ತಿದ್ದಾರೆ ಅನ್ನುವಂಥ ನೇರ ಆರೋಪವನ್ನು Pakistan ಮಾಡ್ತಿದೆ. ಮತ್ತು ಈ ಹೇಳಿಕೆ ಕೊಡೋದ್ರ ಮುಖಾಂತರ ಭಾರತದ ಭಾರತದಲ್ಲೂ ಭಯೋತ್ಪಾದಕರಿದ್ದಾರೆ ಅನ್ನುವಂತ ಒಂದು ಸಿಗ್ನಲ್ ಕೊಟ್ಟು ನಾನು ಸೇಫ್ ಆಗಬೇಕು. ಯಾಕಂದ್ರೆ ದೆಹಲಿಯಲ್ಲಿ ಆದಂತ ಸ್ಫೋಟಕ್ಕೆ ನೇರವಾಗಿ Pakistan ವೇ ಹೊಣೆ ಅನ್ನೋದು Pakistan ಕ್ಕೂ ಗೊತ್ತಿದೆ. ಯಾಕಂದ್ರೆ ಈ ಭಯೋತ್ಪಾದಕರನ್ನ ಹುಟ್ ಹುಟ್ಟಿಸುವುದು ಅದು Pakistan ದ ಮೊದಲ ಕರ್ತವ್ಯವಾಗಿದೆ. ಹಾಗಾಗಿ ಈ ಭಯೋತ್ಪಾದಕರು ಭಾರತ ಮೇಲೆ ಟ್ರೈ ಮಾಡ್ತಾರೆ, ಬೇರೆ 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 ಅಮೆರಿಕ, ಇಂಗ್ಲೆಂಡ್ ಹೀಗೆ ಎಲ್ಲ ಕಡೆಗೂ ಅವರು ತಮ್ಮ ಭಯೋತ್ಪಾದಕ ಚಟುವಟಿಕೆಗಳನ್ನ ಟ್ರೈ ಮಾಡ್ತಾರೆ. ಒಂದು ವೇಳೆ ಅಲ್ಲೆಲ್ಲೂ ಆಗಿಲ್ಲ ಅಂದ್ರೆ ಸಿಟ್ಟಿಗಿದ್ದಂತ ಈ ಭಯೋತ್ಪಾದಕರು Pakistan ಮೇಲೆ ದಾಳಿ ಮಾಡ್ತಾರೆ. ಅದಕ್ಕೆ ಅನೇಕ ಉದಾಹರಣೆಗಳಿದೆ. ಯಾಕಂದ್ರೆ Pakistan ದ ಶಾಲಾ ಕಟ್ಟಡದ ಮೇಲೆ ಯಾವ ರೀತಿಯಲ್ಲಿ ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಆ ಮಾರಣ ಹೋಮ ಮಾಡಿದ್ವು, ಇವೆಲ್ಲವೂ ಕೂಡ ಈ ಹಿಂದಿನ ಇತಿಹಾಸದಲ್ಲಿ ತಿಳಿದು ಬಂದಿದೆ. ಹೀಗಾಗಿ ಇವೆಲ್ಲವೂ ಕೂಡ Pakistan ಕ್ಕೆ ಗೊತ್ತಿದೆ. ಹಾಗಾಗಿ ದೆಹಲಿ ಮೇಲೆ ಆದಂತ ಅಟ್ಯಾಕ್ ಇದ್ದಿಲ್ಲ, ಅದರಿಂದ ಹೇಗಾದ್ರೂ ತಾನು ಪಾರು ಮಾಡಿಕೊಳ್ಬೇಕು, ನಾವು ಬಚಾವ್ ಮಾಡ್ಕೊಳ್ಬೇಕು ಎನ್ನುವಂಥ ಉದ್ದೇಶದಿಂದ ಭಾರತವೇ Pakistan ದ ಈ ಇಸ್ಲಾಮಾಬಾದ್ನ ಕೋರ್ಟ್ನ ಆವರಣದಲ್ಲಿ ಆದಂತಹ ಒಂದು ಸ್ಫೋಟಕ್ಕೆ ಭಾರತವೇ ನೇರವಾದ ಕಾರಣ ಎನ್ನುವುದರ ಜೊತೆಗೆ ಭಾರತ ಅಫ್ಘಾನಿಸ್ತಾನಕ್ಕೆ ಸಪೋರ್ಟ್ ಮಾಡೋದ್ರ ಮುಖಾಂತರ ಅಫ್ಘಾನಿಸ್ತಾನ ಕೂಡ ಪ್ರಾಕ್ಸಿ ಇಂಡಿಯಾ ರೀತಿಯಲ್ಲಿ ನಮ್ಮ ಮೇಲೆ ದಾಳಿಯನ್ನು ಮಾಡ್ತಿದೆ ಎನ್ನುವಂತ ಒಂದು ಸ್ಫೋಟಕ ಹೇಳಿಕೆಯನ್ನು ಅಥವಾ ಕುತಂತ್ರದ ಅಥವಾ ಈ ಲಜ್ಜೆಗೇಡಿನ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಎಲ್ಲೋ ಒಂದ್ ಕಡೆ ಭಾರತದ ಅಥವಾ ದೆಹಲಿಯಲ್ಲಿ ಆದಂತಹ ಸ್ಫೋಟದ ಹೊಣೆಯನ್ನ ನೇರವಾಗಿ ತಪ್ಪಿಸ್ಕೊಳ್ಬೇಕು, ಇದರ ಇದರ ಒಂದು ಮುಂದಿನ ಅನಾಹುತವನ್ನ ನೇರವಾಗಿ ತಪ್ಪಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ Pakistan ದ ಪ್ರಧಾನಮಂತ್ರಿ ಆದಂತ ಶೆಹಬಾಜ್ ಶರೀಫ್ ಅವರು ಹೇಳ್ತಾ ಇರುವುದನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಿನ್ನೆ ಆದಂತ ದೆಹಲಿ ಮೇಲೆ ಆದಂತ ದಾಳಿಯಿಂದ Pakistan ನಡುಗು ಹೋಗಿದೆ ಅನ್ನೋದು ನಮಗೆ ತಿಳಿತಾ ಇರುವಂತ ಪ್ರಮುಖ ಅಂಶವಾಗಿದೆ. ನಾಳಿನ ಮೀಟಿಂಗ್ ನಲ್ಲಿ ಏನೆಲ್ಲ ನಿರ್ಣಯ ಕೈಗೊಳ್ಳುತ್ತೆ ಅಥವಾ ಭಾರತ ಏನಾದ್ರೂ ಮತ್ತೆ ಈ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆ ಹೊಡೆದು ಹೊಡೆದುಳಿ ಹೊಡೆದು ಉರುಳಿಸುವ ನಿಟ್ಟಿನಲ್ಲಿ ಏನಾದ್ರೂ Pakistan ವನ್ನ ಟಾರ್ಗೆಟ್ ಮಾಡಿ ಈ ಅಡುಗು ದಾಳಿಗಳ ಮೇಲೆ ಏನಾದ್ರೂ ಅಟ್ಯಾಕ್ ಮಾಡುತ್ತಾ ಅಥವಾ ಮುಂದಿನ ಕಾರ್ಯಾಚರಣೆ ಹೇಗಿರುತ್ತೆ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.